Hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ದೃಷ್ಟಿಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಇಲ್ಲಿ ದತ್ತ ಹಾಗೂ ಸೀಮಾ ಅವರು ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ನನಗೆ ಹಳೆ ನೆನಪು ಬಂದಿದೆ ಅಂದರೆ ಅದಕ್ಕೆ ಕಾರಣ ನೀನೇ ದತ್ತಾತ್ರೇಯ ಅಂತ ಸೀಮಾ ಅವರು ಹೇಳ್ತಾ ಇರ್ತಾರೆ. ಆಗ ಆಹಾ, ಏನು ಚೆನ್ನಾಗಿ ಹೇಳ್ ಆ್ಯಕ್ಟ್ ಮಾಡ್ತಿದ್ಯಾ, ನಿನ್ನ ಟ್ಯಾಲೆಂಟ್ನ ಯಾವುದೋ ಧಾರಾವಾಹಿನ ಸಿನಿಮಾದಲ್ಲಿ ತೋರಿಸ್ತಿದ್ರೆ ನಿಜವಾಗ್ಲೂ ನಿನಗೊಂದು ಅವಾರ್ಡ್ ಸಿಗ್ತಿತ್ತು ಅಂತ ದತ್ತ ಅವರು ಹೇಳ್ತಿದ್ರೆ ಹೇಳ್ತಾರೆ. ಇಲ್ಲ, ನಾನು ಸುಳ್ಳು ಹೇಳಲಿಲ್ಲ ದತ್ತಾತ್ರೇಯ ಅಂತ ಹೇಳಿ ಸೀಮಾ ಮಾತ್ರ ತೊದಲಿಸ್ತಾ ಹೇಳ್ತಾ ಇರ್ತಾರೆ. ಆವತ್ತು ಇವತ್ತು ನೀನು ಕ ಕಲ್ಪತ್ರ ಸಿಕ್ ಕಲ್ತರ ಸಿಕ್ಕಿದ್ದಿದ್ರೆ ನಾನು ನಿನ್ನನ್ನೇ ಮದುವೆ ಆಗ್ತಿದ್ದೆ, ಆದರೆ ಆಗಲಿಲ್ಲ, ಅದು ನಂಬು ಅಂತ ಇಲ್ಲಿ ಸೀಮಾ ಅವರು ದತ್ತನ ಹತ್ರ ದತ್ತನ ಮುಂದೆ ಹೇಳ್ತಾ ಇರ್ತಾರೆ. ದತ್ತಂಗಂತೂ ಕೋಪ ಬಂದು ಹೊಡೆಯೋಕೆ ಬಂದ್ಬಿಡ್ತಾನೆ. ಆದರೆ ನಂಬು ಅಂತೆ ಯಾವನೇ ನಂಬ್ತಾನೆ, ಕೊಡೋದು ಲಾಸ್ಟ್ ಟೈಮ್ ವಾರ್ನ್ ಮಾಡ್ತಾಯಿದ್ದೀನಿ, ನನ್ನ ಜೀವನದಲ್ಲಿ ಮತ್ತೆ ಬರಬೇಡ ಆಯಿತಾ. ಆ ನಿನ್ನ ತಂಗಿ ಇದ್ದಾಳಲ್ಲ, ಅವಳು ನನ್ನ ಲೈಫಲ್ಲಿ ಬಂದಮೇಲೆ ನಾನು ತುಂಬ ಬದಲಾಗಿದ್ದೀನಿ, ನನ್ನ ಪಾಟಿಗೆ ನನ್ನ ಇರೋದಕ್ಕೆ ಬಿಟ್ಬಿಡು ಅಂದರೆ ನಾನು ನಿನ್ನನ್ನು ಬೇರೆ ಥರನೇ ಮಾ ಮಾಡ್ತಿದ್ದೆ, ಬರಬೇಡ ಬರಬೇಡ ಅಂತ ಹೇಳ್ತಿದ್ದೀನಿ, ನನ್ನ ತಲೆ ಮೇಲೆ ಒಕ್ಕರ್ಸ್ಕೊತಿದ್ಯಲ್ಲ ನೀನು, ಏನು ಹೇಳಬೇಕು ಅಂತ ಹೇಳಿ ನನಗೆ ಗೊತ್ತಾಗ್ತಿಲ್ಲ ಅಂತ ದತ್ತ ಅವರು ಹೇಳ್ತಾರೆ. ನನ್ನ ದೃಷ್ಟಿ ಅಕ್ಕ ನನ್ನ ಆಯ್ಕೆ ಆಗಿರಲಿಲ್ಲ ದತ್ತಾತ್ರೇಯ, ಎಂಟು ವರ್ಷ ಆದಮೇಲೆ ನನ್ನ ತಂಗಿ ನಿನ್ನನ್ನು ಮದುವೆ ಆಗಿ ಆಗ್ತಾಳೆ ಅಂತ ನನ್ನ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ದತ್ತಾತ್ರೇಯ, ಎಲ್ಲ ನಂದೇ ತಪ್ಪು ಅನ್ನೋ ಥರ ಮಾತಾಡ್ತಿದೀಯಲ್ಲ ಅಂತ ಸೀಮಾ ಅವ್ರು ಹೇಳ್ತಿದ್ರೆ, ಅದೆಲ್ಲ ನನ್ನ ಹತ್ರ ಮಾತಾಡಬೇಡ, ನಿನ್ನ ಲೈಫಲ್ಲಿ ಏನೆಲ್ಲ ಆಗಿದೆಯೋ ಅದು ನಿನ್ನ ತಪ್ಪಿಂದ ನೀನು ನಂಬಿ ನಾನು ದೊಡ್ಡ ತಪ್ಪು ಮಾಡಿದೆ, ನನ್ನ ಲೈಫ್ ಕರೆಕ್ಟಾಗಿ ಕರೆಕ್ಟ್ ಟ್ರೈ ಟ್ರಯಾಕ್ ಸರಿಯಾಗಿ ಕಿವಿ ಕೊಟ್ಟು ಕೇಳಿಸ್ಕೊ, ಸಾಕ್ಷಿಯಾಗಿ ನಿನ್ನ ತಂಗಿ ನಾನು ತಾಳಿ ಕಟ್ಟಿ ದೃಷ್ಟಿನ ನನ್ನ ಹೆಂಡತಿ ಆ ಸ್ಥಾನನ ಕಿತ್ಕೊಳ್ಳೋಕೆ ಆಗಲ್ಲ, ಅಪ್ಪಿ ತಪ್ಪಿ ನೀನೇನಾದರೂ ನನ್ನ ಮತ್ತೆ ನನ್ನ ನನ್ನ ಹೆಂಡತಿ ಮಧ್ಯೆ ಬಂದರೆ, ನನ್ನ ಮತ್ತು ನನ್ನ ಹೆಂಡತಿ ಮಧ್ಯೆ ಬಂದರೆ ನಿನ್ನನ್ನು ಸಾಯಿಸ್ಬಿಡ್ತೀನಿ ಅನಿಸುತ್ತೆ ಅಂತ ಹೇಳಿ ಇಲ್ಲಿ ದತ್ತ ಅವರು ಹೇಳ್ತಾ ಇರ್ತಾರೆ ಸೀಮಾಗೆ. ಆಗ ಅವರು ತುಂಬ ಖುಷಿಯಿಂದ ಕೂತಿರೋದನ್ನು ತೋರಿಸ್ತಾರೆ. ಈ ಕಡೆ ಸೀಮಾ ಮಾತ್ರ ನಾಟಕ ಆಡು ಆಡಿಕೊಂಡು ದತ್ತ ಕೇ ಹೇಳಿರೋ ಮಾತು ಕೇಳಿಸ್ಕೊಂಡು ಅಳ್ತಾ ಇರ್ತಾರೆ. ಈ ಕಡೆ ದೃಷ್ಟಿ ತುಂಬ ಖುಷಿಯಿಂದ ಟೆರೆಸ್ ಮೇಲೆ ಕೂತಿದ್ರೆ ಅಲ್ಲಿ ಕಿಶೋರ್ ಹಾಗೂ ಸೈಲೆಂಟ್ ಅವ್ರು ಬರ್ತಾರೆ. ಹಾಗೆ ಇಲ್ಲಿ ದೃಷ್ಟಿ ಖುಷಿಯಿಂದ ಅಲ್ಲಿ ಅಳ್ತಿರೋದನ್ನು ನೋಡಿ ತ ತಂಗವ್ವ ಅಂತ ಹೇಳಿ ಸೈಲೆಂಟ್ ಅವ್ರು ಹೇಳ್ತಾರೆ. ಯಾಕೆ ಕ ಅಳ್ತಿದ್ಯಾ ದೃಷ್ಟಿ ಅಂತ ಇಲ್ಲಿ ಸೈಲೆಂಟ್ ಅವರು ಹೇ ಕೇಳ್ತಿದ್ರೆ, ಇದು ನೋವಿನ ಕಣ್ಣೀರು, ನೋವಿನ ಕಣ್ಣೀರಲ್ಲ ಸುಮ್ಮನಿರಣ್ಣ, ಖುಷಿಯಿಂದ ಬರ್ತಿರೋ ಆನಂದ ಬಾಷ್ಪ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ದೃಷ್ಟಿಗೆ ಹೇಳ್ ಕೇಳ್ತಾರೆ. ಕಿಶೋರಣ್ಣ, ಇವತ್ತು ಮನೇಲಿ ಏನೇನೋ ನಡೀತು, ನನಗೆ ಸ್ವಲ್ಪ ವಿಚಿತ್ರ ಅನ್ನಿಸ್ತು ಮನೇಲಿ ನಡೆದಿರೋದ್ರಿಂದ, ಆದರೆ ಅದನ್ನೆಲ್ಲ ಮನ ಮರೆಸೋ ಹಾಗೆ ನಮ್ಮ ಅಕ್ಕ ಸಾಕು ಅದನ್ನು ಅಂತ ಹೇಳ್ತಿದ್ರೆ ಇಲ್ಲಿ ಸೈಲೆಂಟಾಗೂ ಕಿಶೋರ್ಗೆ ಶಾಕ್ ಆಗುತ್ತೆ. ಯಾಕೆ ನಿಮ್ಮ ಅಕ್ಕಂಗೆ ಮಾತಾಡೋಕ್ಕೆ ಬರಲ್ವಾ ಅಂತ ಸೈಲೆಂಟ್ ಅವ್ರು ಕೇಳ್ತಿದ್ರೆ, ಬರಲ್ಲ ಸುಮ್ಮನಿರಣ್ಣ, ನಾವು ಮಾತಾಡ ಮಾತಾಡ್ದವಳಿಗೆ ಪೂರ್ತಿ ಪೂರ್ತಿಯಾಗಿ ಅರ್ಥನೂ ಆಗಲ್ಲ ಎಂತ ಮರೋ ಮರ್ತೋಗಿದ್ದಾಳೆ, ಅದೇ ನಮ್ಮ ಮಾತು ಕೂಡ ಅರ್ಥ ಆಯಿತು. ಮೊದಲನೇ ಸರಿ ಅನ್ನೋ ಪದ ಬಿಟ್ಟು ಸಾಕು ಅನ್ನೋ ಪದ ಎಲ್ಲ ಒಳ್ಳೇದಾಗ್ತಿದೆ ಕಿಶೋರಣ್ಣ, ಅದಕ್ಕೆ ನಾನು ಜೀವನ ಪರ್ಯಂತ ಋಣಿಯಾಗಿರ್ತೀನಿ ಅಂತ ಹೇಳಿ ದೃಷ್ಟಿ ಕಿಶೋರ್ ಅವರಿಗೆ ಕಾಲಿಗೆ ಬಿಡೋಕ್ಕೆ ಅಂತ ಹೋಗ್ತಾರೆ. ಆಗ ದೃಷ್ಟಿ ಏನು ಮಾಡ್ತಿದ್ಯಾ ಅಂತ ಕಿಶೋರ್ ಅವ್ರು ಹೇಳ್ತಿದ್ರೆ, ನಾನು ಈ ಖುಷಿಯಿಂದ ನೀವೇ, ನನ್ನ ಖುಷಿಗೆ ನೀವೇ ಕಾರಣ ಅಣ್ಣ, ಎಂಟು ವರ್ಷದಿಂದ ನಮ್ಮ ಅಕ್ಕ ಅಂತ ತುಂಬ ಕಾಯ್ತಿದ್ವಿ, ಅಮ್ ನಮ್ಮನ್ನು ಬದುಕಿದೆ ಆ ಕಾರಣಕ್ಕೋಸ್ಕರ ಈಗ ವಾಪಸ್ ಬಂದ್ಲು, ನಮ್ಮ ದೊಡ್ಡ ನನ್ನ ದೊಡ್ಡ ಕನಸು ನೆರವೇರಿಸಿತು. ಸೀಮಾ ವಿಷಯದಲ್ಲಿ ತಳ ಕೆಡಿಸಿಕೊಂಡಂಥ ಅವಳು ಅವಳಿಂದೆ ಅವರು ಹೋಗಿಲ್ಲ, ಗೊತ್ತಾಯಿತು ನನಗೆ, ಮ ಮ ಮೊದಲೇ ಗೊತ್ತಿತ್ತು ಅಂತ ಹೇಳಿದೆ ಅಷ್ಟೇ. ಮೊದಲನೇ ಸರಿ ತರಿಸ್ಕೊಟ್ಟಿದ್ದೀರಾ ನನಗೆ, ಏನೋ ನನಗೆ ಗೊತ್ತಿಲ್ಲ, ಅವರು ನನ್ನ ಪ್ರೀತಿ ಮಾಡ್ತಾರೋ ಏನೋ ಗೊತ್ತಿಲ್ಲ, ಆದರೆ ನನಗೆ ಖಂಡಿತ ನೆನಪಿದೆ, ಮೋಸ ಮಾಡಿರೋಳಿಂದ ಹೋಗಲ್ಲ ಅಂತ ಹೇಳಿ ಖಂಡಿತ ಹೋಗಲ್ಲ ಅವಳು ಅವರು ಅಲ್ವಾ ಸುಮ್ಮನಿರಣ್ಣ ಅಂತ ದೃಷ್ಟಿಯವ್ರು ಹೇಳ್ತಿದ್ರೆ, ಈ ಕಡೆ ಸೈಲೆಂಟ್ ಅವ್ರು ಮಾತ್ರ ಇಲ್ಲ ಅಂತ ತಲೆ ಅಲ್ಲಾಡಿಸ್ತಾ ಇರ್ತಾರೆ. ಆಗ ದೃಷ್ಟಿಗೆ ಖುಷಿ ಆಗ್ತಾ ಇರುತ್ತೆ. ತ ತಂಗವ್ವ ನಿನಗೆ ಕಾಣ್ತಿರೋ ಈ ಖುಷಿಯಿಂದ ಬರ್ತಿರೋ ದುಡ್ಡು ದುಡ್ಡು ನೋವಿನ ದೊಡ್ಡ ನೋವಿನ ಕಣ್ಣೀರಿದು ಹೇಳಿ ಇಲ್ಲಿ ಸೈಲೆಂಟ್ ಅವರು ದೃಷ್ಟಿನ ನೋಡಿಕೊಂಡು ತುಂಬ ಬೇಜಾರು ಮಾಡ್ಕೊತಾ ಇರ್ತಾರೆ. ಆ ಕಡೆ ದೃಷ್ಟಿ ಮಾತ್ರ ಇದಕ್ಕೆಲ್ಲ ಕಾರಣ ತಾಯಿ ನೀನೇ ಹಾಸನಾಂಬೆ ಅಂತ ಹೇಳಿ ದೇವರಿಗೆ ಕೈ ಮುಗಿತಾ ಇರ್ತಾರೆ. ಈ ಕಡೆ ದತ್ತ ಮಾತ್ರ ಸೀಮಾಗೆ ಬಾಯ್ ಬೈತಾನೆ ಇರ್ತಾರೆ. ಆಗ ನಾನು ನಿನ್ನ ತಂಗಿನ ಆಗ ಮದುವೆ ಆಗಬಾರ್ದಿತ್ತು, ಮದುವೆ ಆದೆ, ಆ ಕಾರಣಕ್ಕಾಗಿ ಮಾಡಿದ್ದೆ ದ್ವೇಷದ ಕಣ್ಣೀರು ಹಾಕಿ ಹಾಕಿಸ್ದೆ. ಅವಳು ನನ್ನನ್ನು ಎತ್ತಿ ಎತ್ತಿ ಯಾವ ರೀತಿ ನನ್ನ ನೋಡಿಕೊಂಡ್ಲು ಅಂದರೆ ತೋ ಅವಳು ತೋರಿಸಿರೋ ಪ್ರೀತಿಯಿಂದ ಅವಳನ್ನ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಕ್ಷೇತ್ರಕ್ಕೆ ಇಟ್ಟಿದ್ದಾಳೆ. ನಾನು ಅವಳ ಅಕ್ಕ ಆಗಕ್ಕೆ ನೀನೇ ಸಾಧ್ಯ. ನಿಜವಾಗ್ಲೂ ನನಗಂತೂ ನಂಬಿಕೆನೇ ನಂಬಿಕೆನೇ ಬರ್ತಿಲ್ಲ. ಒಂದೇ ತಾಯಿ ಹೊಟ್ಟೆಲಿ ಇಬ್ಬರು ಮಕ್ಕಳು, ಇಬ್ಬರು ಈ ಥರ ಮಗಳೂ ಕೂಡ ಹುಟ್ಟಲ್ಲ, ಕಳ್ಳಿ ಹಾಲು ಹೇಗೆ ನ ಅಂತ ಹೇಳಿ ಇಲ್ಲಿ ದತ್ತ ಅವ್ರು ಹೇಳ್ತಿದ್ರೆ ಸೀಮಾ ಮಾತ್ರ ನಾಟಕ ಆಡ್ತಾನೆ ಇರ್ತಾರೆ, ಅಳ್ತಿರ್ತಾರೆ. ನಿನಗೊಂದು ವಿಷಯ ಗೊತ್ತಾ, ನನ್ನ ಜೀವನದಲ್ಲಿ ವಾಪಸ್ ಬಂದಿದ್ದಾಳೆ ಅಂತ ಗೊತ್ತಾಗ್ತಿದ್ದಂಗೆ ಒಂದೇ ಒಂದು ದಿನ ಒಂದೇ ನಿಮಿಷ ಕೂಡ ದೃಷ್ಟಿ ನನ್ನ ಮೇಲೆ ಡೌಟ್ ಪಟ್ಟಿಲ್ಲ. ನಿನಗೆ ನಿನಗೂ ಅವಳಿಗೂ ಹೇಗೆ ಸಂಬಂಧ ನನಗಂತೂ ಅರ್ಥ ಆಗ್ತಿಲ್ಲ. ನಿನ್ನ ನೀನು ನನ್ನ ಪ್ರೀತಿಗೆ ಮೋಸ ಮಾಡಿ ಓಡ್ ಹೋದವಳು, ಅದು ನಿನ್ನ ಗುಣ. ಆದರೆ ಅವಳು ಪ್ರೀತಿಸ್ತಿಲ್ಲ ಅಂತ ಹೇಳಿದ್ರು ನನಗೋಸ್ಕರ ಪ್ರಾಣ ಕೊಟ್ಟು ಅವಳು, ಅದು ಅವಳು ಅವಳ ಗುಣ. ನಿನಗೂ ಅವಳಿಗೂ ಭೂಮಿ ಆಕಾಶದಷ್ಟು ದೂರ ದೂರ. ನಿಜವಾಗ್ಲೂ ಅದೇ ನನಗೆ ಅರ್ಥನೇ ಆಗ್ತಿಲ್ಲ, ನಿಮ್ಮಿಬ್ರಿಗೂ ಹೇಗೆ ಸಂಬಂಧ ಅಂತ ಒಂದು ಮಾತು ಹೇಳಲ್ಲ. ಸೃಷ್ಟಿ ನನ್ನ ಜೀವನ ದೃಷ್ಟಿ ನನ್ನ ಜೀವನದಲ್ಲಿ ಬರೋದಕ್ಕಿಂತ ಮುಂಚೆ ಎಲ್ಲ ಹುಡುಗಿರು ಬರೀ ಕೆಟ್ಟವರು, ಬರೀ ಮೋಸ ಮಾಡೋರು ನಾನು ಅಂದ್ಕೊಂಡಿದ್ದೆ. ಆದರೆ ಇವಳು ಬಂದಮೇಲೆ ಗೊತ್ತಾಗಿದ್ದು ಎಲ್ಲ ಹುಡುಗಿರು ಕೆಟ್ಟವರಲ್ಲ, ಮೋಸ ಮಾಡೋರಲ್ಲ ಅಂತ. ಆದರೆ ಪ್ರೀತಿಗೋಸ್ಕರ ಟೈಮ್ ಪಾಸ್ ಮಾಡ್ತಾರೆ, ಅಂಥವ್ರು ಮಾತ್ರ ಕೆಟ್ಟವರು ಅಂತ ನನಗೆ ಗೊತ್ತಾಗಿದ್ದು ಅಂತ. ದೃಷ್ಟಿ ಮನಸ್ಸು ಪರಿಶುದ್ಧ ಕಣೆ, ಆದರೆ ನೀನು ನನ್ನ ನೀನು ಸುಂದರಿಯಾಗಿರ್ಬೋದು ಕಣೆ, ಆದರೆ ನಿನ್ನ ಮನಸ್ಸು ಇದೆಯಲ್ಲ, ಆ ಮನಸ್ಸಿನ ತುಂಬ ಬರೀ ಕಲ್ಮಶ ತುಂಬಿಕೊಂಡಿದ್ಯಾ. ಹೆಜ್ಜೆ ಹೆಜ್ಜೆಗೂ ಕಸದ ತೊಟ್ಟಿ ಹಣೆ ನಿನ್ನ ಮನಸ್ಸು ಅಂತ ಹೇಳಿ ಜೀವನದಲ್ಲಿ ನೋಡಿರೋ ಅದ್ಭುತ ಕಣ್ ಕಣೆ ನೀನು. ಹುಡುಗಿರು ಅವಳ ಕಾಲಿನ ಉಗುರಿಗೂ ಸಮ ಇಲ್ಲ, ವಾಪಸ್ ಬಂದಿದ್ದೀನಿ ಅಂತ ದತ್ತ ಅವರು ಹೇಳ್ತಿದ್ರೆ ಪಡ್ಕೋತೀನಿ ದತ್ತನ ಅಂತ ಹೇಳಿ ದೃಷ್ಟಿಯವರು ಹೇಳ್ತಾ ಇದ್ದರೆ, ನಿನ್ನ ಮನಸ್ಸಲ್ಲಿ ಇದೆ ಫಸ್ಟ್ ಆ್ಯಂಡ್ ಲಾಸ್ಟ್, ನಿನ್ನ ಮನಸ್ಸಿಂದ ತೆಗೆದುಹಾಕು ದತ್ತನ ದೃಷ್ಟಿಯಿಂದ ನಿನ್ನ ನಿನ್ನೆಲ್ಲ ಭಗವಂತನಿಂದನೂ ದೂರ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಇಲ್ಲಿ ದತ್ತ ಅವರು ಸೀಮಾ ಮೇಲೆ ಕೂಗಾಡ್ತಿರ್ತಾರೆ. ಅಯ್ಯೋ ದೇವರೇ, ಈಗೇನು ಮಾಡೋದು, ನಿನ್ನನ್ನು ಓಡ್ಸ್ ಓಡ್ಸೋಕ್ಕಾಗಲ್ಲ, ದೂರ ಕಳ್ಸೋಕ್ಕಾಗಲ್ಲ, ಯಾಕಂದರೆ ನೀನು ನನ್ನ ಹೆಂಡತಿ ಅಕ್ಕ, ಇಷ್ಟ ಇಲ್ಲ ಅಂದರೂ ನೀನು ನನ್ನ ಕುಟುಂಬ ಅಂತ ಹೇಳಿ ಒಪ್ಕೊಳ್ಳೇಬೇಕು. ಈಗ ನನ್ನ ನಿನ್ನ ಸ್ಥಾನ ಏನು ಅಂತ ಗೊತ್ತಾ? ನೀನು ನನ್ನ ಹೆಂಡತಿ ಅಕ್ಕ ಅಷ್ಟೇ, ಯಾವುದೇ ಕಾರಣಕ್ಕೂ ನೀನು ದೃಷ್ಟಿಗಿಂತ ಹೆಚ್ಚು ಅಂತ ಹೇಳಿ ಅನ್ಕೋಬಾರ್ದು. ಹಾಗೆ ಅನ್ನೋದು ವಿಷಯ ಅನ್ಕೊ ಅನ್ನೋದು ವಿಷಯ ಯಾವುದೇ ಕಾರಣಕ್ಕೂ ನೀನು ಸೀಮಾ ಅನ್ನೋ ವಿಷಯ ದೃಷ್ಟಿಗೆ ಗೊತ್ತಾಗಬಾರ್ದು. ಯಾಕಂದರೆ ದೃಷ್ಟಿ ಅಕ್ಕ ಯಾಕ ಅಂದರೆ ಬೆಟ್ಟದಷ್ಟು ಪ್ರೀತಿ, ಪಾಪ ಅವಳಿಗೆ ಗೊತ್ತಿಲ್ಲವೇ ಇಲ್ಲ. ನಿನ್ನ ಅಕ್ಕ ಅಲ್ಲ ಡ್ಯಾಶ್ ಡ್ಯಾಶ್ ಅಂತ ಸರಿ ನನ್ನ ಹೆಂಡತಿ, ನಿನ್ನನ್ನು ಡ್ರಾಪ್ ಮಾಡು ಮನೆ ತನಕ ಅಂತ ಬಾ ದತ್ತ ಹೇಳ್ತಾರೆ. ಸೀಮಾ ಮಾತ್ರ ಬರೋದೇ ಇಲ್ಲ, ಅಳ್ತಾ ನಿಂತಿರ್ತಾರೆ. ದತ್ತಂಗಂತೂ ಸೀಮಾನ ನೋಡಿ ತುಂಬ ಕೋಪ ಬರ್ತಿರುತ್ತೆ. ಆ ಕಡೆ ಶರಾವತಿಯವರು ಹಾಗೂ ಹೇಮಾ ಅವರು ಮಾತಾಡ್ತಿರ್ತಾರೆ. ಪ್ಲ್ಯಾನ್ ಅಂದರೆ ಪ್ಲ್ಯಾನ್ ಅಕ್ಕ ನಿಂದು, ಸುದರ್ಶನ್ ಕೂಡ ನಿನ್ನ ಬಗ್ಗೆ ಹೊಗಳಿದ್ದೇ ಹೊಗಳಿದ್ದು, ನಾಡೋ ನೀನಾಡೋ ಆಟಕ್ಕೆ ದತ್ತನೂ ಕೂಡ ಹುಚ್ಚಿಡಿದೆ ಹುಚ್ಚಿಡದೇ ಇದ್ದರೆ ಕಲ್ಲಲ್ಲಿ ಎರಡು ಹಕ್ಕಿನ ಹೊಡೆದ್ಬಿಟ್ಟೆ ನೀನು ಅಂತ ಹೇಮವ್ರು ಹೇಳ್ತಿದ್ರೆ, ಇಲ್ಲಿ ಶರಾವತಿಯವ್ರು ಮಾತ್ರ ಕೋಪ ಮಾಡಿಕೊಂಡು ಸೀರಿಯಸ್ ಆಗಿ ಹಾಗೆ ಕೂತಿರ್ತಾರೆ ಅಂತ ಇಲ್ಲಿ ಹೇಳಿದರು ಅಂತ ದತ್ತ ಅವರು ಸೀಮನ್ ಬಗ್ಗೆ ಮನೆಗೆ ಬಿಟ್ಟು ಬರೋಕ್ಕೆ ಹೋಗಿ ಹೋಗಿದ್ದಾನೆ.